ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲ್ಲೂಕಿನ ಹಿಪ್ಪರಗಿ ಬ್ಯಾರೇಜನ ಗೇಟ್ ಬದಲಾವಣೆಗೆ ಡಿಸಿಎಂ ಡಿಕೆ ಶಿವಕುಮಾರ ಒಪ್ಪಿಗೆ ನೀಡಿದ್ದಾರೆ ಎಂದು ಜಮಖಂಡಿ ನಗರದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಹೇಳಿದ್ದಾರೆ. ಹಿಪ್ಪರಗಿ ಬ್ಯಾರೇಜನ ಇಪ್ಪತ್ತೆರಡನೇ ಗೇಟ್ ಮುರಿದ ಹಿನ್ನೆಲೆಯಲ್ಲಿ ಈಗಾಗಲೇ ಎರಡು ಪಾಯಿಂಟ್ ಸೊನ್ನೆ ಮೂರು ಟಿಎಂಸಿ ನೀರು ಪೋಲಾಗಿದೆ, ದುರಸ್ತಿ ಕಾರ್ಯ ನಡೆಯುತ್ತಿದೆ ಎಂದರು. ಬ್ಯಾರೇಜನ ಗೇಟ ಬದಲಾವಣೆಗೆ ವಿಜಯಪುರದಲ್ಲಿ ಡಿಸಿಎಂ ಅವರಿಗೆ ಮನವಿ ಮಾಡಲಾಗಿದೆ, ನನ್ನ ಲೆಟರ್ ಹೆಡ್ ಮೇಲೆನೆ ಒಪ್ಪಿಗೆ ನೀಡಿದ್ದಾರೆ ಎಂದರು. ಸಂಬಂಧಪಟ್ಟ ಇಲಾಖೆಯವರು ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ, ಬೇಸಿಗೆಯಲ್ಲಿ ನೀರಿನ ಅಭಾವ ಉಂಟಾಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಲಾಗುವುದು ಎಂದು ಅವರು ಮಾತನಾಡಿದ್ದು ಹೀಗೆ.
ಹಿಪ್ಪರಗಿ ಬ್ಯಾರೇಜ್ನ ಗೇಟ್ ನಂಬರ್ ಇಪ್ಪತ್ತೆರಡು ಏನು ಡ್ಯಾಮೇಜ್ ಆಗಿ ನೀರೇನು ಪೋಲಾಗ್ತಾ ಇತ್ತು, ಆ, ಸುಮಾರು ಇಲ್ಲಿವರೆಗೆ ಎರಡು ಪಾಯಿಂಟ್ ಎರಡು ಐದು ಅಥವಾ ಎರಡು ಪಾಯಿಂಟ್ ಮೂರು ಜೀರೋ ಟಿ ಎಂ ಸಿ ಅಷ್ಟು ನೀರು ಆ, ಈಗಾಗಲೇ ಪೋಲಾಗಿ ಹೋಗಿರ್ತಕ್ಕಂಥದ್ದು. ಸುಮಾರು ಆರು ಟಿ ಎಂ ಸಿ ಅಷ್ಟು ಸ್ಟೋರೇಜ್ ಮಾಡುವಂತ ಒಂದು ಡ್ಯಾಮಿನ ಕೆಪಾಸಿಟಿ ಅದು. ಕಳೆದ ಎರಡು ಮೂರು ದಿವಸದಿಂದ ಆ, ನಮ್ಮ ನೀರಾವರಿ ಇಲಾಖೆಯ ಇಂಜಿನಿಯರ್ಸ್ಗಳು ಬಹಳಷ್ಟು ಪ್ರಯತ್ನ ಮಾಡಿ ಮತ್ತು ಆ, ತುಂಗಭದ್ರಾದಿಂದ ಎಕ್ಸ್ಪರ್ಟ್ಸ್ ಕರೆಸಿ ಆ ಗೇಟ್ ಅನ್ನ ಆ, ಹಾಕೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ರೂ ಕೂಡ ಆ, ಸುಮಾರು ನೂರ ಐವತ್ತರಿಂದ ಏಳ್ನೂರು ಕ್ಯೂಸೆಕ್ಸ್ ಅಷ್ಟು ನೀರು ನೀರು ಲೀಕೇಜ್ ಆಗಿ ಹೋಗ್ತಾ ಇದೆ. ಬ- ಇನ್ನೂ ಒಂದು ಹೊಸಪೇಟಿನಿಂದ ಇನ್ನೊಂದು ಹೊಸ ಎಕ್ಸ್ಪ ಅದು ಎಕ್ಸ್ಪರ್ಟ್ಸ್ ಅನ್ನ ಕರೆಸಿ ಆ ಲೀಕೇಜ್ ಅನ್ನು ಕೂಡ ಅರೆಸ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇಂಜಿನಿಯರ್ಸ್ಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ಬಹುಶಃ ಇವತ್ತು ಅವ್ರು ಬಂದು ನಾಳೆಯಿಂದ ಆ ಕಾರ್ಯ ಪ್ರಾರಂಭ ಆಗ್ತೈತಿ ಅಂತ ನನಗ ಆ, ಮಾಹಿತಿ ಅದ. ಇದ್ರ ಮಧ್ಯದಲ್ಲಿ ನಿನ್ನೆ ದಿವಸ ಬಿಜಾಪುರದಲ್ಲಿ ಏನು ಆ, ಒಂದು ಕಾರ್ಯಕ್ರಮ ಇತ್ತು, ಬಸ್ ಸ್ಟ್ಯಾಂಡ್ ಅಲ್ಲಿ ರಾಣಿ ಚೆನ್ನಮ್ಮ ಅವರ, ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಒಂದು ಸ್ಟ್ಯಾಚ್ಯೂ ಇನಾಗ್ರೇಷನ್ ಆಗಿರ್ಬೋದು, ವೆಲೋಡ್ರೋಮ್ the inauguration ಆಗಿರ್ಬೋದು. ಆ ಕಾರ್ಯಕ್ರಮಕ್ಕೆ ಆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಆ, ಆ ಕಾರ್ಯಕ್ರಮ ಬಂದಿದ್ರು. ನಾನು ಒಂದು ಮನವಿ ಮಾಡಿಕೊಂಡು ಆ ನಮ್ಮ ನೀರಾವರಿ ಸಚಿವರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಭೇಟಿಯಾಗಿ ಆ, ಈ ಹಿಪ್ಪರಗಿ ಬ್ಯಾರೇಜ್ನ ಎಲ್ಲಾ ಆಗು ಹೋಗುಗಳ ಬಗ್ಗೆ ಅವ್ರ ಗಮನಕ್ಕೆ ತಂದಾಗ ಇಮಿಡಿಯೇಟ್ ಆಗಿ ನಮ್ಮ ಲೆಟರ್ ಮೇಲೇನೆ ಅವರು ನನ್ನ ಜೊತೆ ತೇರದಾಳ ಮತಕ್ಷೇತ್ರದ ಆ, ಅಭ್ಯರ್ಥಿಯಾದಂಥ ಸಿದ್ದು ಕೊನೂರವರು ಕೂಡ ಇದ್ರು. ಸೊ ಇಬ್ರು ಕೂಡಿ ಕನ್ವಿನ್ಸ್ ಮಾಡಿದಾಗ, ಇಲ್ಲ ಅದು ನನ್ನ ಗಮನಕ್ಕೆ ಬಂದದ, ಹೀಗಾಗಿ ಅದನ್ನ ಗೇಟ್ ಅನ್ನ ಬದಲಾವಣೆ ಮಾಡೋದು ಬಹಳ ಅವಶ್ಯಕತೆ ಐತೆ ಅಂತ ಹೇಳಿ ನನ್ನ ಲೆಟರ್ ಮೇಲೇನೆ ಅವರು ಅದಕ್ಕೆ ಅನುಮತಿ ಕೊಟ್ಟಾರ. ಮತ್ತು ಈಗಾಗಲೇ ನಮ್ಮ ಇಂಜಿನಿಯರ್ಸ್ ಅದನ್ನ ಎಸ್ಟಿಮೇಟ್ ಮಾಡಿ ಪ್ರಪೋಸಲ್ ಕೂಡ ತಗೊಂಡು ಹೋಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಶೀಘ್ರದಲ್ಲಿ ಹೊಸ ಗೇಟ್ ಅಳವಡಿಸುವಂತ ಕೆಲಸ ಪ್ರಾರಂಭ ಆಗ್ತೈತಿ ಅಂತಕ್ಕಂಥ ಒಂದು ವಿಶ್ವಾಸ ನಮ್ಮಲ್ಲದ. ಈ ಹಿಪ್ಪರಗಿ ಬ್ಯಾರೇಜ್ ಗೇಟ್ ಏನು ಆ ಕಿತ್ತೋಯ್ತು, ಅದರ ಪರಿಣಾಮ ಹಿಪ್ಪರಗಿ ಬ್ಯಾರೇಜ್ ನಲ್ಲಿರುವಂತ ಆರು ಟಿ ಎಂ ಸಿ ಅಷ್ಟು ನೀರು ಏನು ಸಂಗ್ರಹ ಆಗಿತ್ತು, ಆ ಆರು ಟಿ ಎಂ ಸಿಯಲ್ಲಿ ಸುಮಾರು two point three T M C ಅಷ್ಟು ನೀರು ಈಗಾಗಲೇ ಪೋಲಾಗಿ ಆಲ್ಮಟ್ಟಿ ಡ್ಯಾಮಿಗೆ ಹರಿದು ಹೋಗಿರುವಂತ ಒಂದು ಸನ್ನಿವೇಶ ನಾವು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಈ ಒಂದು ಸಂದರ್ಭದಲ್ಲಿ ಆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಸುದೈವ ಮೇಲಿಂದ ವಾಟರ್ ಇನ್ಫ್ಲೋ ಇನ್ನೂ ಕೂಡ ಇದೆ. ಸುಮಾರು ಐದ್ನೂರು ಕ್ಯೂಸೆಕ್ಸ್ ಅಷ್ಟು ನೀರು ಇನ್ನೂ ಹರಿದು ಬರ್ತಾ ಇದೆ. ಆ ನಮ್ಮ ಅಂದಾಜಿನ ಪ್ರಕಾರ ಇನ್ನೂ ಒಂದು ಹತ್ತು ಹನ್ನೆರಡು ದಿವಸ ಆ ನೀರು ಹರಿದು ಬರ್ತೈತಿ. ಸೊ ನಮಗೇನು ಬೇಸಿಗೆ ಸಂದರ್ಭದೊಳಗೇನು ಆ ನೀರಿನ ಅಭಾವ ಉಂಟಾಗ್ಬೋದು ಅಂತ ಹೇಳಿ ನಮ್ಮ ರೈತರೇನು ಆತಂಕದಲ್ಲಿದ್ದಾರೆ. ನನಗನ್ಸಿದ ಪ್ರಕಾರ ಬಹಳ ನಾವೇನಂತ ಭಯ ಪಡುವಂತ ಅವಶ್ಯಕತೆ ಬೀಳ್ಲಿಕ್ಕಿಲ್ಲ. ಆದ್ರೂ ಕೂಡ ಆ ಬೇಸಿಗೆಯಲ್ಲಿ ನೀರಿನ ಅಭಾವ ಆಗ್ಬಾರ್ದು ಅಂತ ಹೇಳಿ ಈಗಿನಿಂದಲೇ ನಮ್ಮ ಹಲವಾರು ಹಿರಿಯ ನಾಯಕರ ಒಂದು ಸಹಕಾರ ತಗೊಂಡು ಆ ಅದನ್ನ ಮೇಲ್ಗಡೆ ಇರುವಂತ ಡ್ಯಾಮ್ಗಳಿಂದ ನೀರ್ ಬಿಡಿಸುವಂತ ಕಾರ್ಯ ಆಗ್ಲಿ ಅಥವಾ ಮಹಾರಾಷ್ಟ್ರದಿಂದ ನೀರ್ ಬಿಡಿಸುವಂತ ಕಾರ್ಯ ಆಗ್ಲಿ, ಅದೇನ್ ಪ್ರಯತ್ನ ಮಾಡ್ಬೇಕು ಮುಂದಿನ ದಿನಮಾನಗಳಲ್ಲಿ ಮಾಡುವಂತದ್ದನ್ನು ನಾವು ಮಾಡ್ತೀವಿ, ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿಕ್ ಬಯಸ್ತೇನೆ.